1. 35ನೇ ಪ್ರಶ್ನೆಯನ್ನ ನೋಡೋಣ. 2x² - 5x + 3 = 0 ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಇಲ್ಲೊಂದು ವರ್ಗ ಸಮೀಕರಣವನ್ನ ಕೊಟ್ಟಿದ್ದಾರೆ. ಆ ಸಮೀಕರಣದ ಶೋಧಕವನ್ನ ನಾವು ಕಂಡುಹಿಡಿಬೇಕು. ಶೋಧಕ ಅಂತ ಅಂದ್ರೆ ಡಿ ಅಥವಾ ಡೆಲ್ಟಾ ಅಂತ ತಗೊಂಡ್ರೆ ಅದು b² - 4ac, ಇದು ಶೋಧಕ ಆಗಿರುತ್ತೆ. ಈಗ ಇಲ್ಲಿ ಈ ಒಂದು ಸಮೀಕರಣವನ್ನ ನಾವು ಸಾಮಾನ್ಯ ಸಮೀಕರಣದ ಜೊತೆಗೆ ಹೋಲಿಕೆ ಮಾಡಿದಾಗ ಎ ಬಿ ಸಿಗಳ ಬೆಲೆ ಗೊತ್ತಾಗ್ತಾ ಇದೆ. ಎ ಬೆಲೆ 2, ಬಿ ಬೆಲೆ -5, ಹಾಗೆ ಸಿ ಬೆಲೆ 3. ಸೊ ಇಲ್ಲಿ ಬಿ ಸ್ಕ್ವೇರ್ ಜಾಗದಲ್ಲಿ -5 ಹಾಕಿದ್ರೆ -5ರ ವರ್ಗ ಮೈನಸ್ 4, ಎ ಬೆಲೆ 2 ಹಾಗೆ ಸಿ ಬೆಲೆ 3. ಸೊ -5ರ ವರ್ಗ 25 ಆಗತ್ತೆ. ನಾಲ್ಕೆರಡ್ಲೆ ಎಂಟು, ಎಂಟು ಮೂರ್ಲೆ 24. ಸೊ 25 ಮೈನಸ್ 24 ಅಂತ ಅಂದ್ರೆ 1. ಡಿ ಬೆಲೆ 1 ಅಂತ ಅಂದ್ರೆ 0ಗಿಂತ ಜಾಸ್ತಿ ಇದೆ ಅನ್ನೋದು ನಮ್ಗಿಲ್ಲಿ ಗೊತ್ತಾಗ್ತಾ ಇದೆ. ಒಂದು ವೇಳೆ ಡಿ ಬೆಲೆ 0ಗಿಂತ ಜಾಸ್ತಿ ಇದ್ದಾಗ ಮೂಲಗಳ ಸ್ವಭಾವ ಹೇಗಿರತ್ತೆ ಅಂತ ಅಂದ್ರೆ ವಾಸ್ತವ ಸಂಖ್ಯೆಗಳಾಗಿರತ್ತೆ, ಹಾಗೆ ಭಿನ್ನ ಮೂಲಗಳಾಗಿರತ್ತೆ. ಮೂಲಗಳು ವಾಸ್ತವ ಮತ್ತೆ ಭಿನ್ನ ಮೂಲಗಳಾಗಿರತ್ತೆ ಅನ್ನೋದು ನಮ್ಗಿಲ್ಲಿಂದ ಗೊತ್ತಾಗತ್ತೆ, ಡಿ ಬೆಲೆ 0ಗಿಂತ ಜಾಸ್ತಿ ಇರೋದಕ್ಕೆ. ಸೊ ಮೂಲಗಳ ಸ್ವಭಾವ ಈ ರೀತಿಯಾಗಿದೆ.